ಬಾ ಸರಸ್ವತಿಕ್ಕ.
ಬಾಗ್ಲೇ
ಇವತ್ತು ಶಾಸಕ Munirathna ಮಾಡಬಾರ್ದು ಅಸಹ್ಯ ಕೆಲಸಗಳೆಲ್ಲ ಮಾಡಿ
ಮುಂದಕ್ಕೆ ಬರೋಣ ಬಿಡಿ.
ಮೂಲಕ್ಷೇತ್ರ ಆದಿಚುಂಚನಗಿರಿಯ ಭೈರವನ ಹೆಸರು ತಗೊಂಡು ನಾನು ಏನೂ ತಪ್ಪು ಮಾಡಿಲ್ಲ, ನಾನು ಭೈರವರ ಹತ್ರ ಬಂದು ಬಂದು ಹಣೆ ಮಾಡ್ತೀನಿ ಅಂತ ಹೇಳಿದ್ರಿಂದ ಭಗವಂತ ಮೊದಲೊಂದ್ಸರಿ ಹೇಳ್ದ, FSL prove ಬಂದು ಒಕ್ಕಲಿಗ ಸಮುದಾಯ ಮತ್ತೆ ದಲಿತ ಸಮುದಾಯ ನಿಂದನೆ ಮಾಡಿದ್ದು ಸತ್ಯ ಅಂತ ಹೇಳಿ ಬಂತು.
ಎತ್ಕೊಳ್ಳಿ ನೀವು. ಸಾಕು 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 ಸಾಕು. ಬನ್ನಿ ಬನ್ನಿ ಬನ್ನಿ, ಹೊಟ್ಟೋಗ್ಲಿ ಹೊಟ್ಟೋಗ್ಲಿ, ನೀವು ಹೊಟ್ಟೋಗ್ಲಿ, ಬಾಗ್ಲ ಹಾಕ್ಬಿಡ್ತಾರೆ. ಬನ್ನಿ ಸರ್, ಸರ್ ಬನ್ನಿ ಬನ್ನಿ ಬನ್ನಿ, ಅಲ್ಲಿಗೆ ಹೋಗ್ಬಿಡೋಣ ಬನ್ನಿ ಸರ್.
ಅಲ್ಲೇ ಮಾತಾಡ ಸ್ಟ್ಯಾಂಡ್ ಮಾಡ್ಬಿಡಿ ಅಧ್ಯಕ್ಷ.
ಏ ಬನ್ನಿ ಬೇಡ.
ಸ್ಲಿಪ್ಪರ್ ಈ ಕಡೆ ಬಿಡ್ಬೇಕು ವೇಲಣ್ಣ.
ಸ್ಟ್ಯಾಂಡ್ ಬಿಡಿ, ಸ್ಟ್ಯಾಂಡ್ ಇಲ್ಲ ಕಣ, ಇಲ್ಲಿ ಇಲ್ಲ ಕಣ, ಇಲ್ಲಿ ಇಲ್ಲ ಕಣ, ಇಲ್ಲಿ
ಇಟ್ಕೊಳ್ಳಿ ಹ್ಯಾಂಡ್ಲಿಗೆ.
ಇಲ್ಲ ಕಣ, ಸ್ಟ್ಯಾಂಡ್ ಹಿಂಗಿಂಗೆ ಬಿಸ್ತು ಹಿಂಗಿದೆ.
ಇಲ್ಲ ಹೋಗ್ಬೋದು.
ಇರಿ ಸರ್, ಇರಿ ಸರ್, ಬರ್ಲಿ ಬಂದ್ಬಿಡ್ಲಿ ಬಂದ್ಬಿಡ್ಲಿ ಎಲ್ಲರೂ ಒಟ್ಟಿಗೆ.
ಒಟ್ಟಿಗೆ ಬನ್ನಿ.
ಹ್ಞೂ ಹಾಂ ಬನ್ನಿ ಬನ್ನಿ, ಒಳಗೆ ಬಂದ್ಬಿಡಿ.
ಇದ್ನ ಹೇಳ್ಕೊಳಪ್ಪ, ಈ ಜೋರಿಗೆ ಬಿಡಿ.
ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅಣ್ಣ, ಇರೋಣ ಆಯ್ತು.
ಕ್ಲೋಸ್ ಆಗಿದೆ, ಯಾರು ಇಲ್ಲ, ಅರ್ಚಕರು ಯಾರು ಇಲ್ಲ, ಕ್ಲೋಸ್ ಆಗಿದೆ. ನಮ್ಗೆಲ್ಲ ನಮ್ಗೆ ಬೈತಾರೆ, ಗರ್ಭಿಣಿನೇ ಕ್ಲೋಸ್ ಆಗಿದೆ, ಕ್ಲೋಸ್ ಆಗಿದೆ.
ಕ್ಲೋಸ್ ಬಿಡಿ, ಕ್ಲೋಸ್ ಬಿಡಿ.
ಇಲ್ಲೇ ಬಂದ್ಬಿಡಿ, ಇಲ್ಲೇ ಇಲ್ಲೇ ಇದು ಮಾಡ್ಬಿಡಿ.
ಇಲ್ಲಿ ಬಿಡಿ, ಬೇಡ ದೇವಸ್ಥಾನ ಇಲ್ಲಿ ತಗೊಳ್ಳಿ.
ಹಾಂ
ಪುಣ್ಯಕ್ಷೇತ್ರ ಎಲ್ಲಿ ತಗೊಂಡ್ರೇನು?
ಹೌದೌದು,
ಈ ಹಿಂದೆ ಸಮುದಾಯದ 3 ಹೆಣ್ಮಕ್ಳು ಹಿಂಸೆ ಕೊಟ್ಟಂತ ಸಂದರ್ಭದಲ್ಲಿ ಪರಮ ಪೂಜ್ಯರಿಗೆ ಅದನ್ನು ಒಪ್ಪಿಸ್ಲಿಕ್ಕೆ ಬಂದಿದ್ರು.
ಹಿಂದೆ ತಗೊಳ್ಳಿ, ಒಂಚೂರು ಹಿಂದೆ ತಗೊಳ್ಳಿ.
ಒಂದು ಆಶಾ ಸುರೇಶು, ನನ್ನ ಶ್ರೀಮತಿ ಮಂಜುಳಾ ನಾರಾಯಣಸ್ವಾಮಿ, ಹಾಗೆ ಮಮತಾ ವಾಸುದೇವು. ಅವತ್ತು ಬಂದು ಗುರುಗಳ ಹತ್ರ ಕ್ಷಮೆ ಕೇಳಿ ಸಮುದಾಯದ ಯಾವುದೇ ನಾಯಕರ ಬಗ್ಗೆ ಆಗಲಿ, ಶ್ರೀಮಠದ ಬಗ್ಗೆ ಆಗಲಿ ಮಾತಾಡೋದಿಲ್ಲ ಅಂತೇಳಿ ಗುರುಗಳ ಹತ್ರ ಕ್ಷಮೆ ಕೇಳಿ ಇನ್ ಮುಂದೆ ಎಲ್ಲರನ್ನೂ ಗೌರವದಿಂದ ನಡೆಸ್ಕೊಂಡು ಹೋಗ್ತೀನಿ ಅಂತೇಳಿ ಗುರುಗಳಲ್ಲಿ ಮಾತು ಕೊಟ್ಟು ಹೋಗಿದ್ದ. ಅವತ್ತು 3 ಜನ ಹೆಣ್ಮಕ್ಳು ತಾಯಿ ಜಗನ್ಮಾತೆಯಲ್ಲಿ ಪ್ರಾರ್ಥನೆ ಮಾಡಿ ಕುಂಬಳಕಾಯಿ ದೀಪ ಹಚ್ಚಿ ಹೋಗಿದ್ರು. ಇವತ್ತು ಪುಣ್ಯಕ್ಷೇತ್ರದ ಫಲ ಹೋಗಿದ್ರು. ಬಂದ್ರು ಸಹ ಸಮಾಜದ ಸುಮಾರು ಇಡೀ ಕ್ಷೇತ್ರದಲ್ಲಿ 15ರಿಂದ 20 ಜನ ಸಮಾಜದ ಮುಖಂಡರ ಮೇಲೆ ಸತತವಾಗಿ ವೈಷಮ್ಯ ಸಾಧಿಸಿ ಅವರುಗಳನ್ನ ಕೊಲೆ ಕೇಸುಗಳಲ್ಲಿ ಸಿಕ್ಕಿಸಿ ಕೊಲೆ ಮಾಡೋಕೆ ಪ್ರಯತ್ನ ಪಟ್ಟು ಆ ಮಕ್ಕಳ ಹೆಣ್ಮಕ್ಳನ್ನ ಸೆರೆ ಇಳಿಸಿ ಅವರನ್ನ ಗುಂಪು ಹತ್ಯೆಗಳಲ್ಲಿ ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟು ಆ ಹೆಣ್ಮಕ್ಳ ಮಾನಹರಣ ಮಾಡಿ ಅತ್ಯಾಚಾರಗಳು ಮಾಡಿ ಸಿಕ್ಕಾಕೊಂಡು ಇವತ್ತು ಜೈಲಿಗೂ ಸಹ ಹೋಗಿ ಬಂದು ವಿಚಾರಣೆಯನ್ನು ಎದುರಿಸ್ತಾ ಇದ್ದಾನೆ. ಇಷ್ಟಾದರೂ ಸಹ ನಾನೇನೂ ಮಾಡಿಲ್ಲ ಅಂತೇಳಿ ಪದೇ ಪದೇ ಭೈರವನ ಹೆಸರನ್ನು ಹೇಳಿ ಮಾಧ್ಯಮದ ಮುಂದೆ ಪ್ರಮಾಣ ಮಾಡ್ತೀನಿ ಅಂತ ಹೇಳಿದ್ರಿಂದ ಇವತ್ತು ನಾವೆಲ್ಲ ನೇರವಾಗಿ ಭಗವಂತನ ಮುಂದೆ ಬರ್ತೀವಿ. ನಾವು ಯಾವುದೇ ಕೊಟ್ಟಿರುವಂಥ ದೂರುಗಳಾಗಲಿ, ಸುಳ್ಳಲ್ಲ ಅಂತೇಳಿ ಬಂದಿದ್ದೇವೆ. ಅವನಿಗೂ ಮಾಧ್ಯಮ ಮುಖಾಂತರ ಆಹ್ವಾನ ಕೊಟ್ಟಿದ್ದೇವೆ, ನಾವು ಕಾಯ್ತೇವೆ. ಅಲ್ಲದೆ ಇವತ್ತು ದಲಿತ ಸಮುದಾಯದಿಂದ ಬೈದಿರೋದ್ರಿಂದ ಅದ್ರ ವಿಚಾರವಾಗಿ ವೇಲುನಾಯಕರು ಮಾತಾಡ್ತಾರೆ. ನನ್ನ ಸಮಾಜದ ನಾಯಕರುಗಳಿಗೆ ಒಂದು ಅಶೋಕಣ್ಣ ಇರ್ಬೋದು, ಕುಮಾರಣ್ಣ ಕುಟುಂಬ ಇರ್ಬೋದು, DK Shivakumar ಕುಟುಂಬ ಇರ್ಬೋದು, ಮೂರು ಕುಟುಂಬಗಳನ್ನ ಟಾರ್ಗೆಟ್ ಮಾಡಿ ಅವ್ರ ಮೇಲೆ ಇಲ್ಲದ ಸಲ್ಲದ ಅಪರಾಧಗಳನ್ನು ಹೊರಿಸೋದು ಇವನ ಚಾಲಿ ಆಗಿರೋದ್ರಿಂದ ಇವತ್ತೇನು ನಿನ್ನೆ ಕೋಳಿ ಮಟ್ಟೆ ಅವನೇ ಓಡಿಸ್ಕೊಂಡು ಹೊಡೆದ್ರು ಅಂತೇಳಿ ಒಕ್ಕಲ ಸಮುದಾಯ ಯಾರನ್ನೂ ಹೊಡೆಯೋದಲ್ಲ, ಎಲ್ರಿಗೂ ಅನ್ನ ಕೊಡ್ತಕ್ಕಂಥದ್ದು. ಆ ಕೆಲಸವನ್ನು ಹಿಂದಿನಿಂದನೂ ಮಾಡಿದೀವಿ. ನಾವು ಎಲ್ಲ ಸಮುದಾಯಗಳ ಜೊತೆ ಪ್ರೀತಿ ಸ್ನೇಹದಿಂದ ಹೋದಂಥವ್ರು.
ಲೆನ್ಸ್ ಬರ ಇದಕ್ಕೆ.
ಆದರೆ ಅವನು ಮಾಡ್ತಕ್ಕಂಥ ಕೆಲಸ ಒಳ್ಳೇದಲ್ಲ. ಶ್ರೀ ಪೀಡಕನಾಗಿ, ಹನಿ ಟ್ರಾಪರ್ ಆಗಿ ಇವತ್ತು ಸಾಂಕ್ರಾಮಿಕ ರೋಗವನ್ನ ನಾವು ಬಾಯಲ್ಲಿ ಹೇಳಲಿಕ್ಕೂ ಅಸಹ್ಯ ಆಗ್ತದೆ ಅಂತ ರೋಗವನ್ನ ಇಡೀ ಕ್ಷೇತ್ರದಲ್ಲಿ ಜನಪ್ರತಿನಿಧಿಗಳಿಗೆ ಹಬ್ಬಿಸಿ ಅದು ಸಹ ನಿನ್ನೆ ಚಾರ್ಜ್ ಶೀಟ್ ಸಲ್ಲಿಸಿ ಸತ್ಯ ಇದೆ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ನಾವು ಕೊಟ್ಟಂತ ಎಲ್ಲ ದೂರುಗಳು ಸತ್ಯ ಇದೆ, ಪೊಲೀಸ್ ತನಿಖೆ ಮಾಡ್ತಿರೋದು ಸತ್ಯ ಇದೆ, ಪೊಲೀಸ್ ತನಿಖೆಯಲ್ಲಿ ಆಚೆ ಬಂದಿರೋದು ಸಹ ಸತ್ಯ ಇದೆ. ಸುಳ್ಳು ಅನ್ನೋದಾದ್ರೆ 2 ಗಂಟೆಗೆ ಭಗವಂತನ ಬಾಗಿಲು ತೆಗಿತಾರೆ, ಬರ್ಲಿ, ಇಲ್ಲಾಂದ್ರೆ ಭಗವಂತನ ದರ್ಶನ ಮಾಡಿ ಭಗವಂತನ ಒಪ್ಪಿಸಿ ಹೋಗ್ತೀವಿ. ಒಮ್ಮೆ 3 ಜನ ಹೆಣ್ಮಕ್ಳು ಒಪ್ಸೋಗಿರೋದಕ್ಕೆ 1 ತಿಂಗಳು ಜೈಲ್ಗೆ ಹೋಗಿದ್ದಾನೆ. ಈ ಸರಿ ಒಪ್ಸೋದ್ರೆ ಅವನಿಗೆ ನ್ಯಾಯಾಲಯ ಮರಣದಂಡನೆ ಕೊಡ್ತಾರೆ, ಆ ಭೈರವನಿಗೆ ಒಪ್ಪಿಸಿ ಹೋಗ್ತೀವಿ.
Okay sir. ಹಾಂ ಸರ್, ಹಾಂ ಸರ್.
ಈಗ ಸತತವಾಗಿ ಸುಮಾರು 3 ತಿಂಗಳಿಂದ ಯಾವುದೇ ಮಾಧ್ಯಮಗಳು ತಗೊಂಡ್ರು Munirathna ನ ಕರ್ಮಕಾಂಡಗಳು ಎಲ್ಲ ಮಾಧ್ಯಮಗಳಲ್ಲೂ ಬಯಲಾಗ್ತಿರೋದು ನೀವೆಲ್ಲ ನೋಡಿದ್ದೀರಾ. ಎಷ್ಟೇ ಮಾಡಿದ್ರು ಸಹ ನಾನು ಅದರಿಂದ ಆಗಿದ್ದು ಹಳೇದು ನಾನು ಏನು ತಪ್ಪು ಮಾಡಿದ್ದೀನಿ ತಿದ್ಕೊಂತೀನಿ, ಇನ್ಮೇಲೆ ಒಳ್ಳೆ ಮನುಷ್ಯನ ಬದುಕ್ತೀನಿ ಅನ್ನೋದು Munirathna ನ ಬಾಯಲ್ಲಿ ಬರ್ತಾ ಇಲ್ಲ. ಏನು ಮಾಡಿದ್ದೀನೋ ಅದನ್ನ ನಾನು ಮಾಡಲಿಲ್ಲ ಮಾಡಲಿಲ್ಲ ಅಂತಾನೆ ಸಮರ್ಥಿಸ್ಕೊಂಡಿದ್ದಾನೆ. ಆತನ್ನ ಏನೇನು ಕೃತ್ಯಗಳು ಎಸಗಿದ್ದಾನೆ, ಸುಮಾರು ನಾವೆಲ್ಲ 10-15 ವರ್ಷದಿಂದ Munirathna ನ ಜೊತೆ ಇದ್ದವ್ರೆ. ಆತನ ಕರ್ಮಕಾಂಡಗಳು ಅವ್ನು ಮಾಡಿರೋದನ್ನ ಈ ಕೆಲ್ಸಗಳನ್ನ ನಮ್ಮ ಕೈಲಿ ತಡೆಯೋಕ್ಕಾಗದೆ ಅವನ್ನೆಲ್ಲ ಬಿಟ್ಟು ನಾವೆಲ್ಲ ಹೊರಗಡೆ ಬಂದಿರೋಂಥ ನಾವೆಲ್ಲ ಕಾರ್ಪೊರೇಟರ್ಸು. ನಮ್ಮ ಕಣ್ಣು ಮುಂದೆ ಎಷ್ಟೆಲ್ಲ ನೀನು ಹಗರಣಗಳು ಮಾಡಿದ್ಯಾ, ಎಷ್ಟೆಲ್ಲ ತೊಂದರೆಗಳು ಕೊಟ್ಟಿದ್ಯಾ ಜನಗಳಿಗೆ, ಸಾರ್ವಜನಿಕವಾಗಿ ಏನೆಲ್ಲ ನೀನು ಇದು ಮಾಡಿದ್ಯಾ ಅನ್ನೋದು ನಮಗೆಲ್ಲ ಗೊತ್ತಿದೆ. ಆ ವಿಚಾರವಾಗಿ ಮಹಿಳೆಯರುಗಳಿಗೆ ಆಮಿಷ ಹೂಡಿ ನಿಮ್ಮನ್ನ ಕಾರ್ಪೊರೇಟರ್ ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ ಅಂತೇಳಿ ಅವ್ರನ್ನ ಕರ್ಕೊಂಡೋಗಿ ಲೈಂಗಿಕವಾಗಿ ಉಪಯೋಗಿಸ್ಕೊಂಡಿರೋಂಥದ್ದು, ಆಮೇಲೆ ಅವ್ರನ್ನೇ ಎದುರಿಸಿ ಬದರಿಸಿ ಬೇರೆ ಬೇರೆ ಕೆಟ್ಟ ಕೆಲಸಗಳನ್ನ ಮಾಡಿಸಿರೋದು ನಾವೆಲ್ಲ ಕಣ್ಣಾರೆ ಕಂಡಿದ್ದೀವಿ. ಇದನ್ನ ನಾವೆಲ್ಲ ಪ್ರಶ್ನೆ ಮಾಡಕ್ ಹೋದಾಗ ನಮ್ಮನ್ನ ಜಾತಿ ನಿಂದನೆ ಮಾಡೋದು. ನಾನು ಒಬ್ಬ ದಲಿತ ಸಮುದಾಯಕ್ಕೆ ಸೇರಿದವನು, ಇವನು ಒಳಿನ ಜೊತೆ ನಿನ್ಗೇನೋ ಕೆಲಸ ಅಂತ ಹೇಳ್ಬಿಟ್ಟು ನಮ್ಮ ಜೊತೆ ಇರೋವನ್ನೆಲ್ಲರನ್ನು ಕೇಳಿಸಿ ಬೈಯೋದು, ನಮ್ಮನ್ನ ಬರೀ ಅಶೀಲ ವಿಡಿಯೋಗಳು ನೀವೆಲ್ಲ ನೋಡಿದ್ದೀರ, ಅಶೀಲ ಮಾತುಗಳು ಆತನ ಮಾತಾಡೋದು, ಇದನ್ನೆಲ್ಲ ನೊಂದು ಅವ್ರ ಮೇಲೆ ನಾವು ಅಟ್ರಾಸಿಟಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಾನು ಕೊಟ್ಟಿರೋ ಕಂಪ್ಲೇಂಟ್ ಆಧಾರದ ಮೇಲೆ ಆತ ಜೈಲು ಸಹ ಹೋಗಿದ್ದ. ಲಂಚ ನೀವೆಲ್ಲ ನೋಡಿದ್ದೀರ, ಪ್ರಪಂಚದಲ್ಲಿ ಯಾರು ಎಲ್ಲರೂ ಲಂಚ ಎಷ್ಟೋ ಜನ ತಗೊಂತಾರೆ.
ಲಂಚ ತಗೊಂಡ್ರು ಕೇಳೋ ರೀತಿ ಇರುತ್ತೆ. Munirathna ದೌರ್ಜನ್ಯ ಹೆಂಗಿರುತ್ತೆ ಗೊತ್ತಾ? ರೋಲ್ ಕಾಲ್ ರೌಡಿಸಮ್ಮು. ನೀನು ಲಂಚ ಕಣ ಯಾವಾಗ ಕೊಡ್ತೀಯಾ, ನೀನು ಕೊಡೋ ತನಕ ನಿಮ್ಮ ತಾಯಿ, ನಿಮ್ಮ ಮನೆ, ನಿಮ್ಮ ತಾಯಿನ ಕರ್ಕೊಂಡು ಬಿಟ್ಟು ಹೋಗು ಅಂತಾನೆ. ಆ ರೀತಿಯಲ್ಲಿ ಅವ್ರನ್ನ ಲಂಚ ಕೊಡ್ಲಿಲ್ಲ ಅಂದ್ರೆ ರೂಮಿಗೆ ಕೂಡಾಕೋದು, ರೂಮಿಗೆ ಕೂಡಾಕ ಹೊಡಿಯೋದು, ಬಟ್ಟೆ ಬಿಚ್ಚೋದು, ಈ ರೀತಿಯಲ್ಲೆಲ್ಲ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟು ಲಂಚಗಳು ಕೇಳೋದು.
ಬಟ್ಟೆ ಬಿಚ್ಚಿಸೋದು.
ಇಂಥ ವ್ಯಕ್ತಿನ ಸಮಾಜಮುಖಿ ಕರ್ಕೊಂಡು ತಂದು ಬಿಡಬೇಕು, ನ್ಯಾಯಾಲಯದಲ್ಲಿ ಮುಂದೆ ಅವನ್ನ ನಿಲ್ಲಿಸಿ ಅವ್ನಿಗೆ ಶಿಕ್ಷೆ ಕೊಡಿಸ್ಬೇಕು ಅನ್ನೋ ಮಟ್ಟಕ್ಕೆ ನಾವೆಲ್ಲ ಹೋರಾಟ ಮಾಡಿ ಬಹುಪಾಲ ಅದು ಯಶಸ್ವಿನೂ ಆಗಿದೆ. ಹಂಗಾಗಿ ಇವತ್ತು ನಾವು ಕೇಳೋದು ಮುನಿರತ್ನಂಗೆ ಅಷ್ಟೇ, ಕೋರ್ಟಲ್ಲಿ ಆತನಿಗೆ ಶಿಕ್ಷೆ ಕೊಟ್ಟು ಜೈಲಿಗೆ ಕಳಿಸಿ ಅವನ್ನ ಜೈಲಿಗೆ ಹಾಕ್ಬೇಕು ಅನ್ನೋದು ಅಲ್ಲ. ಒಬ್ಬ ಒಳ್ಳೆ ಮನುಷ್ಯನಾಗಿ ನೀನು ಎಲ್ರು ಏನಕ್ಕೆ ನಮಗೆ ಕೋರ್ಟಲ್ಲಿ ನಮ್ಗೆ ಏನಾದರೂ ತಪ್ಪು ಮಾಡಿದ್ರೆ ಜೈಲಿಗೆ ಕಳಿಸ್ತಾರೆ, ಅಲ್ಲಿಂದ ಹೊರಗಡೆ ಬಂದಾಗ ಪರಿಶುದ್ಧವಾಗಿ ಒಂದು ಒಳ್ಳೆ ಮನುಷ್ಯನಾಗಿ ಬರಲಿ ಅಂತ. ಆದರೆ Munirathna ಒಂದು ತಿಂಗಳ ಕಾಲ ಮೇಲೆ ಜೈಲಲ್ಲಿದ್ದ, ಹೊರಗಡೆ ಬಂದ್ಬಿಟ್ಟು ನಾನು ಮಾಡಿದ್ದು ಸುಳ್ಳು, ನನ್ನ ಮೇಲೆ ಅಪಾದನೆ ಮಾಡ್ತಾ ಇದ್ದಾರೆ, ನನ್ನ ಮೇಲೆ ನಾನೇನು ಮಾಡಲಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ.
ಮಹೇಶಣ್ಣ ಅಲ್ಲಿ ತಗೊಳ್ಳೋಣ ಬಂತು ಬನ್ನಿ, ಅಲ್ಲಿ ಮಾತಾಡೋಣ.
ಅದಕ್ಕೋಸ್ಕರ ಮಾತೆತ್ತಿದ್ರೆ ಕಾಲಭೈರೇಶ್ವರ ಆನೆ, ಆ ದೇವ್ರ ಮೇಲೆ ಆನೆ, ಆ ದೇವ್ರ ಮೇಲೆ ನಾನು ಕೇಳ್ಕೊಂತೀನಿ, ಆ ಬೇಕಂದ್ರೆ ನೀವು ಬಂದು ನಾನು ತಪ್ಪೇ ಸಿಗಿಲ್ಲ ಅಂತ ಹೇಳ್ಬಿಟ್ಟು ಕಾಲಭೈರೇಶ್ವರ ಮುಂದೆ ನಾನು ಆನೆ ಮಾಡ್ತೀನಿ, ಆನೆ ಮಾಡ್ತೀನಿ ಅಂತ 3 ಸತಿ ಹೇಳಿದ್ದಾರೆ.